Hi, good morning. Mahesh Cric Info ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದಂಥ IPLನ 21ನೇ ಪಂದ್ಯದಲ್ಲಿ LSG ಮತ್ತು GT ತಂಡವು ಮುಖಾಮುಖಿಯಾಗಿದ್ದವು. ಅದರಲ್ಲಿ LSG ತಂಡವು ಟಾಸನ್ನು ಗೆದ್ದು ಬ್ಯಾಟಿಂಗನ್ನು ಆಯ್ದುಕೊಂಡಿತು. ಅದರಲ್ಲಿ LSG ತಂಡದ ಓಪನಿಂಗ್ ಬ್ಯಾಟ್ಮನ್ಸ್ ಒಂದು kl Rahul ಅವರು 33 ರನ್ ಗಳಿಸಿದರು ಮತ್ತು ಸ್ಟೋಯ್ನಿಕ್ಸ್ ಅವರು 58, pooran ಅವರು 32, ಆಯುಷ್ ಬಡೋನಿ ಅವರು 11 ರನ್ ಗಳಿಸಿದರು. ಆದಷ್ಟು LSG ತಂಡವು ಅಷ್ಟೊಂದು ಸರಿಯಾಗಿ ಬ್ಯಾಟಿಂಗನ್ನು ಮಾಡಲಿಲ್ಲ ಅಂತಲೇ ಹೇಳಬೇಕು. ಈ ತಂಡದ ಒಂದು ಮೊತ್ತ ಎಷ್ಟಾಯ್ತಪ್ಪ ಅಂದರೆ 163 ರನ್ಗಳಿಗೆ 5 ವಿಕೆಟನ್ನು ಕಳೆದುಕೊಂಡು ತನ್ನ ಎಲ್ಲ ಓವರ್ಗಳನ್ನು ಮುಗಿಯಿತು. ನಂತರ GT ತಂಡವು ಬ್ಯಾಟಿಂಗನ್ನು ಆರಂಭಿಸಿದ್ದು ಸೆಕೆಂಡ್ ಬ್ಯಾಟಿಂಗಾಗಿ. ಆ ತಂಡದಲ್ಲಿ ಸಾಯಿ ಸುದರ್ಶನ್ ಮತ್ತು ರಾಹುಲ್ ತಿವಾಟಿಯಾ ಇಬ್ಬರ ಒಂದಿಷ್ಟು ಕೊಂಚ ಹೋರಾಟವನ್ನು ನಡೆಸಿದರು. ಆದರೂ ಸಹಿತ GT ತಂಡವು ಒಂದು ಸೋಲನ್ನು ಅನುಭವಿಸಿತು. GT ತಂಡವು 130 ರನ್ಗಳಿಗೆ ತನ್ನ ಎಲ್ಲ ವಿಕೆಟ್ಗಳನ್ನು ಕಳೆದುಕೊಂಡಿತು. ಈ ಎಲ್ಲ ಆಲ್ಔಟ್ ಆದ ನಂತರ ಈ ಮ್ಯಾಚ್ನಲ್ಲಿ LSG ತಂಡವು ಒಂದು 33 ರನ್ಗಳ ಭರ್ಜರಿಯಾದಂಥ ಜಯವನ್ನು ಕಂಡಿತು. ಈ ಪಂದ್ಯದಲ್ಲಿ ಮ್ಯಾನ್ ಆಫ್ the match ಅವಾರ್ಡನ್ನು ಪಡೆದುಕೊಂಡಿದ್ದು ಯಶ್ ಠಾಕೂರ್. ಇವರು ಬಾಲಿಂಗ್ ಫಿಗರ್ಸ್ ಹೇಳಬೇಕಪ್ಪ ಅಂದರೆ 3.5 ಓವರ್ಗಳಲ್ಲಿ ಒಂದು ಮೆಡನ್ ಸಹಿತ 30 ರನ್ಗಳನ್ನು ಕೊಟ್ಟು 5 ವಿಕೆಟ್ಗಳ ಒಂದು ಬೃಹತ್ತಾದಂಥ ಜಯವನ್ನು ತಂದುಕೊಡುವಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದರು GT ತಂಡಕ್ಕೆ. ಇದು ಈ ತಂಡದ ಒಂದಿಷ್ಟು highlights. ಓಕೆ, ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ತರಹದ ಇನ್ನೂ ವೀಡಿಯೋಗಳು ನಿಮಗೆ ಬೇಕಂದರೆ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾನು ವೀಡಿಯೋ ಹಾಗೆ ಮಾಡ್ತಾ ಇರ್ತೀನಿ, ನಿಮ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you, bye.